ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ, ನಮ್ಮ ನೀರಾವರಿ ಸಲಹಾ ಸಮಿತಿಯಲ್ಲಿ ತೀರ್ಮಾನ ಮಾಡಿದ್ದನ್ನ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಏನಪ್ಪಾ ಅಂತಂದ್ರೆ ಸ್ವಾಗತ ಮಾಡ್ತೀವಿ. ಯಾಕಪ್ಪ ಅಂತಂದ್ರ ಇವತ್ತಿನ ದಿನ ಏನು ಡಿಸೆಂಬರ್ 2ನೇ ತಾರೀಕಿನಿಂದ ಏನಪ್ಪಾ ಅಂತಂದ್ರ ಏಪ್ರಿಲ್ 3ರವರೆಗೆ ನೀರು ಹರಿಸ್ತೀನಿ ಅಂತೇಳಿ ಸರ್ಕಾರ ಮಾನ್ಯ RB Timmapur sir ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಮಾನ್ಯ ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬ್ರವರ ಉಪಸ್ಥಿತಿಯಲ್ಲಿ ಹಾಗೂ ಇನ್ನುಳಿದ ಸುರಪುರ MLA ಆದಂತಹ ನಮ್ಮ ರಾಜಾ ವೇಣುಗೋಪಾಲ್ ನಾಯಕ್ ಅವರ ಒಂದು ಉಪಸ್ಥಿತಿಯಲ್ಲಿ ಏನಪ್ಪಾ ಅಂದ್ರೆ ಇವತ್ತಿನ ರಾಜ್ಯ ಸರ್ಕಾರ ಇವತ್ತು ನೀರಾವರಿ ಸಲಹಾ ಸಮಿತಿಯಲ್ಲಿ ಏನು ತೀರ್ಮಾನ ಮಾಡ್ಯದ, ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ 73 ದಿನಗಳ ಕಾಲ ಹಿಂಗಾರು ಬೆಳೆಗೆ ನೀರು ಹರಿಸ್ಲಕ್ ಮಾಡ್ಯಾರ, ಅದನ್ನ ನಾವು ಸದುಪಯೋಗ ಪಡ್ಕೋಬೇಕು. ಯಾಕಪ್ಪ ಅಂದ್ರೆ ಕಳೆದ ವರ್ಷ ನಮಗ್ ಬರೇ ಒಂದು 3 TMC ನೀರ್ ತಗೋಬೇಕಾದ್ರೆ ಸಾಕಷ್ಟು ಕಷ್ಟಗಳಾದವು, ಸಾಕಷ್ಟು ಹೋರಾಟಗಳಾದವು. ಬೆಂಗಳೂರು ತನ ಏನಪ್ಪಾ ಅಂದ್ರೆ ಮಾನ್ಯ ಸಚಿವರಿಗೂ ಮತ್ತು ಶಾಸಕರಿಗೆ ಮಾನ್ಯ DK Shivakumar ಸಾಹೇಬ್ರ ತನ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನೀರು ಬಿಡಿಸಂತ ಪರಿಸ್ಥಿತಿ ಬಂದಿತ್ತು ಕಳೆದ ವರ್ಷ. ಅದು ಯಾಕಪ್ಪ ಅಂತಂದ್ರೆ ನಮಗ ನಾವು ಬಹಳ ದಿನಗಳ ಒಂದು ಬರ್ತಕ್ಕಂತ ಭತ್ತಗಳನ್ನ ಹಾಕಿ ನಾವು ಬಹಳ ಸಂಕಷ್ಟಕ್ಕೀಡಾದೆವು. ಅದಕ್ಕ ಆ ರೀತಿ ಸಂಕಷ್ಟ ಆಗಬಾರ್ದು ಅನ್ನೋ ಒಂದು ಉದ್ದೇಶ ನಿಂತು ಇವತ್ತಿನ ದಿನ ನಮ್ಮ ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಜಲ್ದಿ ಬರ್ತಕ್ಕಂತ ಬೆಳೆಯನ್ನ ಹಾಕ್ಬೇಕು ಮತ್ತು ಜಲ್ದಿ ತಾವೇನಪ್ಪ ಅಂದ್ರೆ ಸಸಿ ಮಡಿ ಹಾಕೊಂಡು ಬೇಗ ಬೇಗನೆ ನಾಟಿ ಮಾಡ್ಕೊಂತ ಒಂದು ವ್ಯವಸ್ಥೆಯಲ್ಲಿ ತಾವೆಲ್ಲ ರೈತ ಬಾಂಧವರು ಮುಂದಾಗಿ ಕಳೆದ ವರ್ಷ ಆದಂತ ಪರಿಸ್ಥಿತಿ ಮುಂದಿನ ಈ ವರ್ಷ ನಮಗೆ ಬರಲಾರದ ರೀತಿಯಲ್ಲಿ ಮತ್ತು ಈ ನೀರಾವರಿ ಸಲಹಾ ಸಮಿತಿಯಲ್ಲಿ 14 ದಿನ ಚಾಲು, 10 ದಿನ ಬಂದ್ ಮಾಡ್ತಕ್ಕಂತ ಒಂದು ವ್ಯವಸ್ಥೆ. ಇವತ್ತಿನ 73 ದಿನಗಳ ಕಾಲ ನಮಗೆ ನೀರು ಬರ್ತದ. ಅದಕ್ಕೆ ನಾವೆಲ್ಲರೂ ಏನಪ್ಪಾ ಅಂದ್ರೆ ಇವತ್ತಿನ ದಿನ ಏನಪ್ಪಾ ಅಂತಂದ್ರ ಯಾರು ಕಿತ್ತಾಡ್ದೇನೆ ನಾ ಫಸ್ಟ್ ಬಿಡ್ಬೇಕು ನೀ ಬಿಡ್ಕೋಬೇಕು ಅಂತೇಳಿ ನೀರು ಬಿಟ್ಟು ಮತ್ತೆ ಹಳ್ಳಕ್ ನೀರು ಹರಿಸಲಾರ್ದೇನೆ ಏನಪ್ಪಾ ಅಂದ್ರ ಆ ನೀರು ನಮ್ದು ನೀರ್ ಬಿಡೋದಾಗಣನೆ ಬಂದ್ ಮಾಡಿ ಏನಪ್ಪಾ ಅಂದ್ರೆ ಕಾಲುವೆಗೆ ನೀರ್ ಬಿಡ್ತಕ್ಕಂತ ಒಂದು ವ್ಯವಸ್ಥೆ ಮಾಡಿ ಕೊನೆಯ ಭಾಗದ ರೈತರು, ಎಲ್ಲಾ ರೈತರು ಒಂದೇ, ಕೊನೆಯ ಭಾಗದ ರೈತರಿಗೂ ನೀರು ಮುಟ್ತಕ್ಕಂತ ಒಂದು ವ್ಯವಸ್ಥೆಯಲ್ಲಿ ನಾವು ನೀವು ಎಲ್ಲರೂ ಸಲಹಾ ಮತ್ತು ಸಹಕಾರ ತಮ್ದು ಅಧಿಕಾರಿಗಳಿಗೆ ಸಲಹೆ ನೀಡಬೇಕು ಮತ್ತು ತಾವೆಲ್ಲರೂ ರೈತ ಬಾಂಧವರು ಅಧಿಕಾರಿಗಳಿಗೆ ಸಹಕರಿಸಿ ಕೊನೆಯ ಭಾಗದ ರೈತರವರೆಗೂ ನೀರು ಮುಟ್ತಕ್ಕಂತ ಒಂದು ವ್ಯವಸ್ಥೆಯನ್ನ ನಾವು ನೀವು ಎಲ್ಲರೂ ಸೇರಿ ಮಾಡೋಣ. ಮತ್ತು ಈ ಒಂದೇನು 73 ದಿನಗಳ ಕಾಲ ಏನು 50 ದಿನ ಬಂದು 73 ದಿನ ಚಾಲು. ಇವತ್ತಿನ ದಿನ ಏನಪ್ಪಾ ಅಂದ್ರೆ ಏನು ನಮ್ಮ ನೀರಾವರಿ ಸಲಹಾ ಸಮಿತಿಯಲ್ಲಿ ಮೊನ್ನೆ ಶರಣಬಸಪ್ಪಗೌಡ ದರ್ಶನಾಪುರ ಅವರ ಉಪಸ್ಥಿತಿಯಲ್ಲಿ ಏನು ಇದು ತೀರ್ಮಾನ ತಗೊಂಡ್ರ, ಅದಕ್ಕೆ ನಾವು ಸ್ವಾಗತನ ಮಾಡ್ತೀವಿ. ಇದನ್ನ ಸದುಪಯೋಗನ ನಾವೆಲ್ಲರೂ ಪಡೆದುಕೊಳ್ಳೋಣ. ಇವತ್ತಿನ ದಿನ ಆಲಿಮಟ್ಟಿ ಮತ್ತು ನಾರಾಯಣಪುರ ಜಲಾಶಯದಿಂದ ಸಾಕಷ್ಟು ನೀರದಾವ, ನೀರಿಗೇನು ತೊಂದರೆ ಇಲ್ಲ.
ಮುಂದೂ ನೀರು ಒಳ್ಳೆ ರೀತಿಯಲ್ಲಿ ನಮ್ಗೆ ನೀರು ಬರ್ತದ ಅನ್ನೋ ಒಂದು ಭರವಸೆ ಅದ. ಅದಕ್ಕೇನಪ್ಪ ಅಂದ್ರೆ ತಾವೆಲ್ಲರೂ ಏನಪ್ಪಾ ಅಂದ್ರೆ ಈ ಸದುಪಯೋಗನ ಪಡ್ಕೊಳ್ಬೇಕಂತೇಳಿ ನಾನು ಎಲ್ಲಾ ರೈತ ಬಾಂಧವರು, ನಮ್ದೇನು ಈ ನಾರಾಯಣಪುರ ಅಚ್ಚುಕಟ್ಟು ಪ್ರದೇಶಕ್ಕೆ ಎಷ್ಟು ಜನ ಒಳಪಡ್ತೀವಿ, ಎರಡನೇ ಹಿಂಗಾರು ಬೆಳೆ ಏನ್ ಬಿತ್ತಬೇಕಂತೇಳಿ ಯಾರ್ಯಾರು ನೀವೆಲ್ಲರೂ ಏನು ಇವತ್ತಿನ ದಿನ ಸಿದ್ಧತೆ ಮಾಡ್ಕೊಂಡ್ರಿ, ತಾವೆಲ್ಲರೂ ಏನಪ್ಪಾ ಅಂದ್ರ ನೀರು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಪಡ್ಕೊಂಡು, ನಂದೊಂದೇ ವಿನಂತಿ, ಕೊನೆ ಭಾಗದ ರೈತರಿಗೆ ಮುಟ್ಟುವರೆಗೂ ಎಲ್ಲಾ ರೈತರು ತಾವೆಲ್ಲರೂ ಸಹಕರಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿನ ಮಾಡ್ತೀನಿ. ಮತ್ತು ಈ ಸದುಪಯೋಗನ ನಾವು ನೀವೆಲ್ಲರೂ ಸೇರಿ ಪಡೆಯೋಣ ಅನ್ನೋ ಮಾತನ್ನ ಹೇಳಿ, ಜೈ ಜವಾನ್, ಜೈ ಕಿಸಾನ್, ಜೈ ಅನ್ನದಾತ.